ॐ श्री राघवेन्द्राय नमः।
ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಲಕ್ಷ್ಮೀ ಹಯಗ್ರೀವಾಯ ನಮಃ. ಲಕ್ಷ್ಮೀ ವೆಂಕಟೇಶಾಯ ನಮಃ. ಕೃಷ್ಣಾಯ ವಾಸುದೇವಾಯ ಹರಿಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ. ಅತ್ಯಂತ ದಯಾಳವೇ. ನಮ್ಮ ಕ್ಷೇತ್ರದ ಕ್ಷೇತ್ರಾಭಿಮಾನಿ ದೇವತೆ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನವ ನರಸಿಂಹದೇವರ ಸನ್ನಿಧಾನ, ಸಂತಾನ ಗೋಪಾಲಕೃಷ್ಣ ಇರ್ತಕ್ಕಂಥ ಸನ್ನಿಧಾನ, ಮುಖ್ಯ ಪ್ರಾಣದೇವರ ಸನ್ನಿಧಾನ, ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ brundavana ದಲ್ಲಿ ವಿಜೇಂದ್ರ ತೀರ್ಥರು, ಜಯತೀರ್ಥರು, Rayaru ಮೂರೂ ಮೃತಿಕೆ ಇರ್ತಕ್ಕಂಥ ನಲವತ್ತೆಂಟು ಸಾಲಿಗ್ರಾಮ ಇರ್ತಕ್ಕಂಥ ಇಂಥ ಕ್ಷೇತ್ರದಲ್ಲಿ ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರಿಗೂ ಆರೋಗ್ಯ, ಭಾಗ್ಯ, ಧನ ಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಕಾರ್ತೀಕ ಮಾಸದ ವಿಶೇಷವಾಗಿರ್ತಕ್ಕಂಥ ಫಲ ಎರಡನೇ ತಾರೀಕು ಭಾನುವಾರ ಉತ್ಥಾನ ದ್ವಾದಶಿ. ಸಾಕ್ಷಾತ್ ರಾಮದೇವರು ವಿಶೇಷವಾಗಿ ಎಲ್ಲರನ್ನು ಉದ್ಧಾರ ಮಾಡಲಿ ಅಂತೇಳಿ ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ನಮ್ಮ ಗುರುಗಳು ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಉತ್ಥಾನ ದ್ವಾದಶಿ ದಿವಸ ರಾಘವೇಂದ್ರ ಸ್ವಾಮಿಗಳು ರಾಮದೇವರಿಗೆ ಸ್ವತಃ ಅವರೇ ಪೂಜೆ ಮಾಡ್ತಕ್ಕಂಥವ್ರು. ಬೆಳಗ್ಗೆ ದ್ವಾದಶಿ ಪಾರಣೆ, ಅದರಲ್ಲೂ ವಿಶೇಷವಾಗಿ ಬೆಳಗ್ಗೆ ಪಾರಣೆ ಆದ ನಂತರ ವಿಶೇಷವಾಗಿ ಬೆಳಗ್ಗೆನೆ ನರಸಿಂಹದೇವರಿಗೆ, ಮೂಲರಾಮದೇವರಿಗೆ ತುಳಸಿಯ ಗಿಡ, ಆ ತುಳಸಿಯ ವಿಶೇಷವಾಗಿರ್ತಕ್ಕಂಥ ಆ ಗಿಡಕ್ಕೆ ಪೂಜೆಯನ್ನು ಮಾಡಿ ಗಂಧ ಅಕ್ಷತೆಯನ್ನು ಇಟ್ಟು ತುಳಸಿಯ ವನಕ್ಕೆ ಎಲ್ಲರನ್ನು ಪೂಜೆಯನ್ನು ಮಾಡಿ ವಿಶೇಷವಾಗಿ ಆ ತುಳಸಿಯ ವಿಶೇಷವಾಗಿರ್ತಕ್ಕಂಥ ಫಲ ನಮಗೆ ಎಲ್ಲರಿಗೂ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ರಾಮದೇವರು ವಿಶೇಷವಾಗಿ ಪೂಜೆ ಮಾಡ್ತಕ್ಕಂಥ, ರಾಮದೇವರಿಗೆ ಪೂಜೆಯನ್ನು ಮಾಡ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಸ್ವತಃ ಅವರೇ ನಿಂತು ಪೂಜೆಯನ್ನು ಮಾಡ್ತಾರಂತೆ. ತುಳಸಿ ಗಿಡಕ್ಕೆ ಪೂಜೆಯನ್ನು ಮಾಡಿದರೆ ಏನು ಫಲ ಸಿಗುತ್ತೆ? ಸಾಕ್ಷಾತ್ ಕೃಷ್ಣ ವಿಶೇಷವಾಗಿ ಆ ಕೃಷ್ಣನನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ತುಳಸಿಯ ವನದಲ್ಲಿ ಇಡ್ತಾರೆ. ಆ ವನದಲ್ಲಿ ಇಟ್ಟು ಕೃಷ್ಣನಿಗೆ ವಿಶೇಷವಾಗಿ ಪಂಚಾಮೃತ ಅಭಿಷೇಕ, ಪೂಜೆ ವಿಶೇಷವಾಗಿ ಮಾಡ್ತಕ್ಕಂಥವ್ರಾಗುತ್ತಂತೆ. ಆ ತುಳಸಿಗೆ ಮದುವೆಯನ್ನು ಮಾಡ್ತಾರಂತೆ ಕೃಷ್ಣನ ಜೊತೆಗೆ. ಹೇಗೆ ಕೃಷ್ಣ ವಿಶೇಷ ಅಂತ ಅದಕ್ಕೆ ಹೇಳ್ತಾರೆ, ಕೃಷ್ಣನ ತುಲಾಭಾರವನ್ನು ಮಾಡ್ತಾ ಇದ್ದಾರೆ. ಆ ತುಲಾಭಾರವನ್ನು ಮಾಡಬೇಕಾದರೆ ಆ ಕೃಷ್ಣನಿಗೆ ವಿಶೇಷವಾಗಿ ಚಿನ್ನ, ಬೆಳ್ಳಿ, ಮುತ್ತು, ರತ್ನಗಳೆಲ್ಲವೂ ತಂದಾಕಿದ್ದಾರಂತೆ. ಕೃಷ್ಣ ಒಂದು ಚೂರು ಮೇಲಕ್ಕೆ ಹೋಗೇ ಇಲ್ಲಂತ.
ಏನು ಇರ್ತಕ್ಕಂಥ ಎಲ್ಲ ತಂದು ಹಾಕಿದರೆ ಕೃಷ್ಣ ಮೇಲಕ್ಕೆ ಹೋಗಿಲ್ಲ. ಭಗವಂತ ಏನೋ ನಿನ್ನ ಮಹಿಮೆ, ನೀನೇನೋ ಅಂತ ಹೇಳಿದಾಗ ಆಗ ಸಾಕ್ಷಾತ್ ಕೃಷ್ಣ ವಿಶೇಷವಾಗಿ ಅಲ್ಲಿ ಒಬ್ಬಳು ತಾಯಿ ಬಂದಂತೆ. ಯಾರ ತಾಯಿ? ಅವಳೇ ತುಳಸಿ. ಆ ತುಳಸಿ ಬಂದು ವಿಶೇಷವಾಗಿ ಆ ತುಳಸಿ ತುಳಸಿಯನ್ನು ಒಂದು ದಳ ತಂದು ವಿಶೇಷವಾಗಿ ಎಲ್ಲವೂ ತೆಗೆದು ಆ ತುಳಸಿ ದಳ ಬಂದು ಕೃಷ್ಣಾನಿಗೆ ಅರ್ಪಿತ ಆಗಲಿ ಅಂತಂತೆ. ಆ ತುಳಸಿಯ ಕೃಷ್ಣಾರ್ಪಣ ವಸ್ತು ಅಂದಾಗ ಆ ಕೃಷ್ಣ ಮೇಲೆ ಕೊಟ್ಟಂತೆ. ಒಂದು ದಳ ತುಳಸಿ, ತುಳಸಿ ಇಲ್ಲದ ಪೂಜೆ ಒಲ್ಲನು ಹರಿ ಕೊಳ್ಳನು. ಅದಕ್ಕೋಸ್ಕರ ಶ್ರೀ ತುಳಸಿ ಇಲ್ಲದ ಮೇಲೆ ಶ್ರೀಕೃಷ್ಣ ತುಳಸಿ, ಶ್ರೀಕೃಷ್ಣ ತುಳಸಿ ಇಲ್ಲದ ಮೇಲೆ ತುಳಸಿ, ತುಳಸಿ ಇಲ್ಲದ ಮೇಲೆ ತುಳಸಿ ಕಾಷ್ಟ, ತುಳಸಿ ಕಾಷ್ಟವೂ ಇಲ್ಲದ ಮೇಲೆ ತುಳಸಿ ಮೃತ್ತಿಕೆ, ತುಳಸಿ ಮೃತ್ತಿಕೆಯೂ ಇಲ್ಲದ ಮೇಲೆ ತುಳಸಿ. ತುಳಸಿ ತುಳಸಿ ಅಂದರೆ ಸಾಕು, ತುಳಸಿ ಅಂದದ್ದವನು ಪುರಂದರ ವಿಠಲ ಅಂದರೆ ಸಾಕು ಅಂತ ಹೇಳ್ತಾರೆ ದಾಸರಾಯರು. ಅದಕ್ಕೋಸ್ಕರವಾಗಿ ತುಳಸಿ ಇಲ್ಲದ ಪೂಜೆ ಒಲ್ಲನೋ ಹರಿಕೊಳ್ಳನೋ. ಅದಕ್ಕೆ ತುಳಸಿ ದಳವನ್ನು ಪ್ರತಿಯೊಬ್ಬರು ಆ ಒಂದು ಪೂಜೆಯನ್ನು ಮಾಡಬೇಕಾದ್ರೆ, ಒಂದು ಏನೇ ಒಂದು ಮಾಡಬೇಕಾದ್ರೆ ತುಳಸಿ ದಳವನ್ನು ಇಟ್ಟು ಕೃಷ್ಣಾರ್ಪಣ ಅನ್ಬೇಕಂತೆ. ಅದಕ್ಕೋಸ್ಕರವಾಗಿ ಈ ತುಳಸಿಯ ಪೂಜೆಯನ್ನು ಮಾಡಿದಾಗ, ಅದರಲ್ಲೂ ವಿಶೇಷವಾಗಿ ಕಾರ್ತೀಕ ಮಾಸದ ವಿಶೇಷವಾಗಿ ಉತ್ಥಾನ ದ್ವಾದಶಿ ದಿವಸ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಅದರಲ್ಲೂ ವಿಶೇಷವಾಗಿ ತುಳಸಿ ಕಲ್ಯಾಣ ಆಗಿರ್ತಕ್ಕಂಥ ದಿನ ಅವತ್ತು. ಅದಕ್ಕೋಸ್ಕರವಾಗಿ ನಮ್ಮ ಎಲ್ಲ ಮಠಗಳಲ್ಲೂ ವಿಶೇಷವಾಗಿ, ಅದರಲ್ಲೂ ಉತ್ತರಾಜ ಮಠದಲ್ಲಿ ವಿಶೇಷವಾಗಿ ರಾಮದೇವರ ಪೂಜೆಯನ್ನು ಎರಡು ಬಾರಿ ಮಾಡ್ತಾರೆ. ಅಲ್ಲಿ ರಾಮದೇವರನ್ನು ನೋಡ್ಬೋದಂತೆ. ಒಂದೇ ಬಾರಿ ಪೂಜೆಯನ್ನು ಮಾಡೋದಿಲ್ಲ ಯಾವಾಗಲೂ. ಆ ದಿನ ಮಾತ್ರ ಬೆಳಗ್ಗೆ ಸಾಯಂಕಾಲ ಎರಡೊತ್ತು ಮಾಡ್ತಾರೆ. ಅದೇ ರೀತಿಯಾಗಿ ನಮ್ಮ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು ಅಲ್ಲೂ ವಿಶೇಷವಾಗಿ ರಾಮದೇವರನ್ನು ಪೂಜೆಯನ್ನು ಮಾಡ್ತಾರೆ mantralaya ದಲ್ಲೂ. ಅಂತಹ ಗುರುಗಳು ವಿಶೇಷವಾಗಿರ್ತಕ್ಕಂಥವ್ರು. ಅದಕ್ಕೋಸ್ಕರವಾಗಿ ರಾಮದೇವರನ್ನು ಪೂಜೆಯನ್ನು ಮಾಡೋಕ್ಕೋಸ್ಕರವಾಗಿ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಉತ್ಥಾನ ದ್ವಾದಶಿ ದಿವಸ ಅವರೇ ಸ್ವತಃ ರಾಮದೇವರಿಗೆ ಪೂಜೆಯನ್ನು ಮಾಡಿ ಆ ರಾಘವೇಂದ್ರ ಸ್ವಾಮಿಗಳ brundavana ದಲ್ಲಿ ಕಣ್ಬಿಟ್ಟು ಬಂದು ನಿಂತು ಆ brundavana ಕ್ಕೆಲ್ಲ ಪೂಜೆಯನ್ನು ಮಾಡ್ತಾರಂತವರು. ಇಲ್ಲಿ ರಾಮದೇವರು ಸಾಕ್ಷಾತ್ ಮಧ್ವಾಚಾರ್ಯರು ಕೊಟ್ಟಿರ್ತಕ್ಕಂಥ ರಾಮದೇವರ ಲಕ್ಷ್ಮೀದೇವಿಯನ್ನು ಅವರು ಸನ್ನಿಧಾನದಲ್ಲಿ ಅವರು ಬಂದು ನಿಂತು, ರಾಯರಲ್ಲಿ ನಿಂತು, ಆ Rayaru ಅವರಲ್ಲೂ ನಿಂತು, ಸುಬುಧೇಂದ್ರ ತೀರ್ಥರಲ್ಲಿ ನಿಂತು ಅವರು ವಿಶೇಷವಾಗಿ ಪೂಜೆ ಮಾಡಿಸ್ತಾರಂತೆ. ಬೆಳಗ್ಗೆ ಸಾಯಂಕಾಲ ಎರಡು ಹೊತ್ತು ಮಾಡ್ತಾರೆ. ಅದೇ ರೀತಿಯಾಗಿ ಎಲ್ಲ ಮಠಗಳಲ್ಲೂ ಉತ್ತರಾಜ ಮಠದಲ್ಲಿ ವಿಶೇಷವಾಗಿ ನಡತಕ್ಕಂಥದ್ದು ಇದು ಬೆಳಗ್ಗೆ ಸಾಯಂಕಾಲ ಎರಡು ಹೊತ್ತು ಮಾಡ್ತಾರೆ. ಇದಕ್ಕೋಸ್ಕರವಾಗಿ ಈ ತುಳಸಿಯ ವನದಲ್ಲಿ ವಿಶೇಷವಾಗಿರ್ತಕ್ಕಂಥ ಪೂಜೆಯನ್ನು ಮಾಡಿ ಆ ತುಳಸಿಗೆ ವಿಶೇಷವಾಗಿ ಪೂಜೆ ಆದ ನಂತರ ಎಲ್ಲವೂ ಆದ ಮೇಲೆ ಮಹಾಮಂಗಳಾರತಿ ಎಲ್ಲ ಆದ ನಂತರ ಆ ಕೃಷ್ಣನ ರಾಮದೇವರ ಭಗವಂತನನ್ನ ತೊಟ್ಟಿಲಲ್ಲಿ ಕುಡಿಸಿ ಆ ತೊಟ್ಟಿಲ ಸೇವೆಯನ್ನು ಮಾಡ್ತಾರಂತೆ. ಆ ದಿನ ಮಾತ್ರ ವಿಶೇಷವಾಗಿ ಮಾಡ್ತಕ್ಕಂಥದ್ದು. ಆ ತೊಟ್ಟಿಲಲ್ಲಿ ರಾಮದೇವರನ್ನು ಕೂಡಿಸಿ ಮಾಡ್ತಾ ಇದ್ದಾಗ ತೂಗ್ತಾ ಇರ್ತಾರಂತೆ. ತೂಗಿರೆ ಕೃಷ್ಣ ತೂಗಿರೆ ರಾಯರ, ತೂಗಿರೆ ಗುರುಗಳ, ತೂಗಿರೆ ಯದುಕುಲ ತಿಲಕಾರ, ತೂಗಿರೆ ಯೋಗೀಂದ್ರ ಕರಕಮಲ ಪೂಜ್ಯರ, ತೂಗಿರೆ ಗುರು ರಾಘವೇಂದ್ರರ. ಎಂಥ ಮಹಾನುಭಾವರಲ್ವ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಮಾಡ್ತಕ್ಕಂಥದ್ದು. Rayaru ವಿಶೇಷವಾಗಿ ರಾಮದೇವರನ್ನು ಪೂಜೆ ಮಾಡ್ತಾರೆ. ಇಂಥ ವಿಶೇಷವಾಗಿರ್ತಕ್ಕಂಥ ಸನ್ನಿಧಾನಗಳಲ್ಲಿ, ಅದರಲ್ಲೂ ತುಳಸಿಯ brundavana, ಎಲ್ಲಿ ಮನೆ ಮುಂದೆ ಇರ್ತಕ್ಕಂಥ ತುಳಸಿ brundavana ಕ್ಕೆ ವಿಶೇಷವಾಗಿ ಆ ಪೂಜೆಯನ್ನು ಮಾಡಿ ಗುರುಗಳನ್ನು ವಿಶೇಷವಾಗಿ ಅನುಗ್ರಹವನ್ನು ಮಾಡಿ ಎಂದಾಗ ಆ ತುಳಸಿಯ brundavana ದ ಮುಂದೆ ವಿಶೇಷವಾಗಿ ದೀಪಗಳನ್ನು ಹಚ್ಚಬೇಕು. ನಿಮ್ಮ ತುಳಸಿಯ brundavana ಇರುತ್ತಲ್ಲ ಮನೆ ಮುಂದೆ, ಆ ತುಳಸಿಯ brundavana ದಲ್ಲಿ ದೀಪವನ್ನು ಹಚ್ಚಿ ಇಪ್ಪತ್ನಾಲ್ಕು ನಲವತ್ತೆಂಟು ದೀಪಗಳನ್ನು ಹಚ್ಚಿ ಆ ತುಳಸಿಗೆ ವಿಶೇಷವಾಗಿ ನಲ್ಲಿಕಾಯಿಯ ಗಿಡವನ್ನು ತಂದು ಆ ವಿಶೇಷವಾಗಿ ಪೂಜೆಯನ್ನು ಮಾಡಿ ಆ ಗಿಡದಲ್ಲಿರ್ತಕ್ಕಂಥ ನಲ್ಲಿಕಾಯಿಯನ್ನು ವಿಶೇಷವಾಗಿರ್ತಕ್ಕಂಥ ಆ ಕಾಯಿ ನಲ್ಲಿಕಾಯಿಯನ್ನು ತೆಗೆದುಕೊಂಡು ಬಂದು ದೇವರಿಗೆ ಅದನ್ನು ಹೆಚ್ಚಿ ದೇವರಿಗೆ ಆರತಿಯನ್ನು ಮಾಡಿ, ತುಪ್ಪದ ಆರತಿಯನ್ನು ಮಾಡಿದಾಗ ಕೃಷ್ಣ ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವನಾಗ್ತಾನಂತೆ. ಹೇಗೆ ಮಾಡ್ತಾನೆ ಕೃಷ್ಣ ಅಂತಂದರೆ, ಆ ಆರತಿಯಲ್ಲಿ ವಿಶೇಷವಾಗಿ ಫಲ ಕೃಷ್ಣಾಯ ವಾಸುದೇವಾಯ ಹರಿಯೇ ಪರಮಾತ್ಮನೇ ಪ್ರಣತಶ್ಲೇಷನಾಶಾಯ ಗೋವಿಂದಾಯ ನಮೋ ನಮಃ ಅಂತ ಆ ಕೃಷ್ಣನ ಆರತಿಯನ್ನು ಮಾಡಿ, ತದನಂತರ ದೇವರಿಗೆ ವಿಶೇಷವಾಗಿ ಕೃಷ್ಣನ ದೀಪವನ್ನು ಹಚ್ಚಿ ನೈವೇದ್ಯ ಹರಕೆ ಎಲ್ಲ ವಿಶೇಷವಾಗಿ ಕೊಟ್ಟು, ಆ ಸಾಯಂಕಾಲ ಬಂದಿರತಕ್ಕಂಥ ಮುತ್ತೈದೆಯವರಿಗೆ ವಿಶೇಷವಾಗಿ ಬಾಗಿನವನ್ನು ಕೊಡಬಹುದು, ಬಾಗಿನವನ್ನು ಕೊಟ್ಟು ಪ್ರಸಾದವನ್ನು ಕೊಡಬಹುದು, ಊಟವನ್ನು ಹಾಕಬಹುದು. ಇಂಥವೆಲ್ಲವನ್ನು ಮಾಡಿದಾಗ ವಿಶೇಷವಾಗಿರ್ತಕ್ಕಂಥ ಫಲ ಕಾರ್ತೀಕ ಮಾಸದ ಉತ್ಥಾನ ದ್ವಾದಶಿಯ ವಿಶೇಷವಾಗಿರ್ತಕ್ಕಂಥ ಫಲ ದೊರೆಯುತ್ತಂತೆ. ಇವೆಲ್ಲವೂ ಮಾಡಿದಾಗ ಏನು ಫಲ ನಮಗೆ ಸಿಗುತ್ತೆ ಎಂದಾಗ, ಮದುವೆ ಯಾರಿಗೆ ಆಗಿರುವುದಿಲ್ಲ, ಯಾರಿಗೆ ಮಕ್ಕಳಿರಲ್ಲ, ಯಾರಿಗೆ ಮದುವೆ ಆಗಿಲ್ಲ, ಇಪ್ಪತ್ತೆಂಟು ಮೂವತ್ತು ಮೂವತ್ತೆರಡು ಮೂವತ್ತ್ನಾಲ್ಕು ಮೂವತ್ತಾರು ವರ್ಷ ಆಗಿರುತ್ತೆ, ಇಂಥವರಿಗೆಲ್ಲ ಮದುವೆನೇ ಆಗಿರಲ್ಲ. ಈ ತುಳಸಿಯ ವಿಶೇಷವಾಗಿರ್ತಕ್ಕಂಥ ಪೂಜೆಯ ಆ ಪೂಜೆಗೆ ಹೋಗಿ ನೋಡಿ ಆ ತುಳಸಿಯ ವಿಶೇಷವಾಗಿ ನಮಸ್ಕಾರವನ್ನು ಮಾಡಿ ಅಲ್ಲಿಯ ಪ್ರಸಾದವನ್ನು ಸ್ವೀಕಾರವನ್ನು ಮಾಡಿ ಆ ನಲ್ಲಿಕಾಯಿನ ಒಂದು ಆರತಿಯನ್ನು ಮಾಡಿ ವಸ್ತ್ರವನ್ನು ದಾನವನ್ನು ಮಾಡಿದಾಗ ಕೃಷ್ಣನಿಗೆ ವಿಶೇಷವಾಗಿ ಅನುಗ್ರಹವನ್ನು ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಅದಕ್ಕೋಸ್ಕರವಾಗಿ ಈ ತುಳಸಿಯ ಉತ್ಥಾನ ದ್ವಾದಶಿಯ ವಿಶೇಷವಾಗಿರ್ತಕ್ಕಂಥ ಫಲ ಬಹಳ ಅದ್ಭುತವಾಗಿರ್ತಕ್ಕಂಥ ಫಲ ಅದು. ಎಲ್ಲರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥವ್ರು ರಾಘವೇಂದ್ರ ಸ್ವಾಮಿಗಳು. ಉತ್ಥಾನ ದ್ವಾದಶಿ ದಿವಸ ವಿಶೇಷವಾಗಿ ಅವರೇ ಸ್ವತಃ ನಿಂತು ಎಲ್ಲರನ್ನೂ ಕರೆದು ಅವರವರ ವಿಶೇಷವಾಗಿರ್ತಕ್ಕಂಥ ಕಲ್ಯಾಣ ಆಗದೇ ಇರ್ತಕ್ಕಂಥವ್ರಿಗೆ ಕಲ್ಯಾಣ ಆಗ್ತಕ್ಕಂಥ ಭಾಗ್ಯ ವಿಶೇಷವಾಗಿ ಕೊಡ್ತಕ್ಕಂಥದ್ದು ಉತ್ಥಾನ ದ್ವಾದಶಿ. ಅದಕ್ಕೋಸ್ಕರವಾಗಿ ಈ ಉತ್ಥಾನ ದ್ವಾದಶಿ ಸಹ ಯಾರು ಯಾರು ರಾಯರ ಮಠಕ್ಕೆ ಹೋಗ್ತೀರಾ, ರಾಯರ ಸೇವೆಯನ್ನು ಮಾಡ್ತೀರಾ, ಎಲ್ಲಿ ಎಲ್ಲಿ ಮಠಗಳಿದೆ ಅಲ್ಲೆಲ್ಲಿ ಸನ್ನಿಧಾನಕ್ಕೆ ಹೋಗಿ ಆ ಸೇವೆಯನ್ನು ಮಾಡ್ತಕ್ಕಂಥ ನೋಡಿದರೆ ಸಾಕಂತೆ ಅವರಿಗೆ ಮದುವೆ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಹೀಗೆ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಎಲ್ಲರನ್ನೂ ಉದ್ಧಾರ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ನಮೋಸ್ತು ಅನಂತಾಯ ಸಹಸ್ರಮೂರ್ತಿಯೇ ಸಹಸ್ರಪಾದಾಕ್ಷಿ ಶಿರೋರುಭಾವೇ ಸಹಸ್ರನಾಮ್ನೇ ಪುರುಷಾಯ ಶಾಶ್ವತೆ ಸಹಸ್ರಕೋಟಿ ಉದಾಹರಣೆಯೇ ನಮೋ ನಮಃ. ಇಂಥ ತುಳಸಿಯ ಮರವನ್ನು ಹೋಗಿ ಆ ತುಳಸಿಯನ್ನು ಬಿಡಿಸಿಕೊಂಡು ಬಂದು ಆ ತುಳಸಿಯನ್ನು ದೇವರಿಗೆ ಅರ್ಪಿತವನ್ನು ಮಾಡಿದಾಗ ನಮ್ಮ ಕುಟುಂಬವೇ ಉದ್ಧಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಮದುವೆ ಆಗದೇ ಇರ್ತಕ್ಕಂಥವ್ರಿಗೆ ಮದುವೆ ಇನ್ನೇನೋ ನಿಂತು ನಿಂತು ಹೋಗ್ತಾ ಇರುತ್ತೆ, ಅವ್ರಿಗೆಲ್ಲರಿಗೂ ಆ ಸಾಕ್ಷಾತ್ ಆ ತುಳಸಿ ವಿಶೇಷವಾಗಿ ಅನುಗ್ರಹವನ್ನು ಮಾಡಿ ಎಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರೆ. ಸಾಕ್ಷಾತ್ ಕೃಷ್ಣನೇ ಅನುಗ್ರಹ ಮಾಡ್ತಾನೆ. ಅದಕ್ಕೋಸ್ಕರವಾಗಿ ಆ ಕೃಷ್ಣನ ಅನುಗ್ರಹ ಎಲ್ಲರಿಗೂ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ತುಳಸಿಯ ವಿಶೇಷವಾಗಿರ್ತಕ್ಕಂಥ ಒಂದು ಫಲ ಎಲ್ಲರಿಗೂ ತುಳಸಿ ಉತ್ಥಾನ ದ್ವಾದಶಿಯ ಎಲ್ಲರಿಗೂ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ, ನಾನು ಮಾತಾಡಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಯಾವುದೇ ಒಂದು ಲೋಪದೋಷಗಳಿದ್ದರೂ ಹಂಸನಾಮಕ ಪಕ್ಷಿಯಾಗಿರ್ತಕ್ಕಂಥ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆಯ ಗುಣಗಳನ್ನು ತಗೊಂಡು ಕೆಟ್ಟ ಗುಣಗಳನ್ನು ಬಿಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿ ಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಇಂತಹ ಗುರುಗಳ ಸೇವೆಯನ್ನು ಯಾರು ನಿಮ್ಮ ಮನೆಯಲ್ಲಿ ಆ ಉತ್ಥಾನ ದ್ವಾದಶಿ ದಿವಸ ಮಾಡ್ತೀರಾ, ಪೂಜೆಯನ್ನು ಮಾಡಿ ಮುತ್ತೈದೆಯವರಿಗೆ ಅರ್ಶಿಣ ಕುಂಕುಮವನ್ನು ಕೊಟ್ಟು ಮರದ ಭಾಗವನ್ನಾಗಲಿ ಬೇರೆ ಒಂದು ವಿಶೇಷವಾಗಿರ್ತಕ್ಕಂಥ ಬ್ಲೌಸ್ ಪೀಸ್ ಆಗಲಿ ಹಣ್ಣುಗಳನ್ನಾಗಲಿ ಕೊಟ್ಟಾಗ ಎಲ್ಲವೂ ಪರಿಹಾರ ಆಗಿ ನಿಮಗೆ ಮದುವೆ ಆಗ್ತಕ್ಕಂಥ ಭಾಗ್ಯ ಅತಿ ಹೆಚ್ಚಾಗಿ, ಅದರಲ್ಲೂ ವಿಶೇಷವಾಗಿ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಯರೇ ಅನುಗ್ರಹವನ್ನು ಮಾಡ್ತಾರೆ ಅಂತೇಳಿ ಸರ್ವಂ ಶ್ರೀಕೃಷ್ಣ ಅರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶ ಅರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ, ಆದ್ರೆ ಸಬ್ಸ್ಕ್ರೈಬ್ ಶೇರ್ ಮಾಡೋದು ಮರ್ತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್ ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್ ಶೇರ್ ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।